ನನ್ನ ಆ, ನನ್ನ ಕವನದ ಶೀರ್ಷಿಕೆ ಬಂದೆಯ ಹಸುಳೆಯೇ. ಬಂದೆಯ ಹಸುಳೆಯೇ ಕುರುಡು ಮಾಯಾಲೋಕಕ್ಕೆ, ಕತ್ತಲ ಗರ್ಭಗುಡಿಯಿಂದಾಚೆ. ಯಾರೂ ತಿಳಿದಿಲ್ಲ, ಏನೂ ಗೊತ್ತಿಲ್ಲ, ಹೇಗೆ ಬಾಳುವೆ ನೀ ಒಬ್ಬಂಟಿಯಾಗಿ? ನೀ ಯಾರನ್ನು ದೂರುವೆ? ಬಡತನದಲ್ಲಿ ಹುಟ್ಟಿಸಿದ ತಪ್ಪಿಗೆ ದೇವರನ್ನು ದೂರುವೆಯಾ? ಹೆಣ್ಣಾಗಿ ಹುಟ್ಟಿಸಿದ ತಪ್ಪಿಗೆ ಮಾತಾಪಿತರನ್ನು ದೂರುವೆಯಾ? ನಿನ್ನನ್ನು ತಾಯಿಯಿಂದ ದೂರ ಮಾಡಿದ ತಪ್ಪಿಗೆ ಸಮಾಜವನ್ನು ದೂರುವೆಯಾ? ಎಲ್ಲ ಬಲ್ಲವರ ಒಡಲ ನೋಡಿ ಅಸೂಯೆಯಾದಿತೆ ನಿನಗೆ, ನನ್ನಲ್ಲಾರೂ ಇಲ್ಲವೆಂದು, ನನ್ನಲ್ಲೇನೂ ಇಲ್ಲವೆಂದು. ಅಂತರಾಳದ ನೋವನ್ನು ನುಂಗುತ್ತಾ ಜೀವನದ ಅಮೂಲ್ಯ ಕ್ಷಣಗಳನ್ನು ಕಳೆದುಕೊಂಡು ಮೆಟ್ಟಿ ನಿಲ್ಲಬೇಕು ಈ ಜಗದಿ, ಹಿಂದೆ ಆಡಿದವರ ತಿರುಗಿ ನೋಡದೆ. ಮುಂದೆ ಸಾಗಬೇಕು ಇನ್ನು, ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ತೆಗೆಯದೆ. ಒಂದಲ್ಲ ಒಂದು ದಿನ ಏರುವೆ ನೀ ಅತಿ ಎತ್ತರದ ಸ್ಥಾನಕ್ಕೆ. ಧನ್ಯವಾದಗಳು.